ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome back Bhagya Krishnappa YouTube ಚಾನಲ್ಗೆ ಸ್ವಾಗತ. ಎಲ್ಲರಿಗೂ ಗುಡ್ ಮಾರ್ನಿಂಗ್. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊಂತೀನಿ. ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವಾಗ ಟೈಮು ಹತ್ತು ಗಂಟೆಯಿಂದ ಈ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ವ್ಲಾಗ್ ಏನಪ್ಪ ಅಂದರೆ, ನಮ್ಮೂರಲ್ಲಿ ಇವತ್ತು ದೇವಸ್ಥಾನಗಳಲ್ಲಿ ಪೂಜೆ ಮಾಡ್ತಾ ಇದ್ದಾರೆ. ಸೊ ಇವತ್ತು ಇವಾಗ ಹೋಗಿ ಪೂಜೆ ಮಾಡಿಸ್ಕೊ ಬರಬೇಕು ದೇವಸ್ಥಾನಕ್ಕೆ ಹೋಗಿ. ಪೂಜೆ ಎಲ್ಲ ಮನೆಯಲ್ಲೆಲ್ಲ ಬೆಳಗ್ಗೆನೇ ಮುಗೀತು. ನಿನ್ನೆ ಏಕಾದಶಿ ಇರೋದ್ರಿಂದ ನಾನೇ ಪೂಜೆ ಮಾಡಿದೆ. ಇವತ್ತು ಕೂಡ ಅಮ್ಮ ಮಾಡಿದ್ದಾರೆ ವಾರನ. ಪೂಜೆ ಎಲ್ಲ ಮುಗೀತು. ಇವಾಗ ಹೋಗಿ ದೇವಸ್ಥಾನದಲ್ಲಿ ಪೂಜೆ ಮಾಡಿಸ್ಕೊ ಬರಬೇಕು. ಬನ್ನಿ, ಇವತ್ತಿನ ದಿನ ಹೇಗಿರುತ್ತೆ ಅಂತ ನೋಡೋಣ. ಇನ್ನು ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ತೀರಾ ನೋಡ್ತಾ ಇದ್ದೀರಾ ಅವರೆಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡಿ. ಸೊ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ.
ಇವತ್ತು ಮನೆಯಲ್ಲಿ ಪೂಜೆ ಇರೋದ್ರಿಂದ ಬೆಳಗ್ಗೆನೇ ಬೇಗ ಎಲ್ಲ ಕೆಲಸ ಎಲ್ಲ ಅಡುಗೆ ಮನೆಯಲ್ಲೆಲ್ಲ ಕೆಲಸ ಎಲ್ಲ ಮುಗೀತು. ಇವತ್ತು ನಮ್ಮ ಮನೇಲಿ ಬ್ರೇಕ್ಫಾಸ್ಟ್ಗೆ ಅನ್ನ ಮಾಡಿದ್ದೀನಿ. ಆಗಲೇ ಅನ್ನ ಎಲ್ಲ ಕೂಡ ಆಗಿದೆ. ಸಾಂಬಾರು ಕೂಡ ರೆಡಿ ಆಯಿತು. ಸಾಂಬಾರು ಕೂಡ ರೆಡಿ ಆಯಿತು. ನಿನ್ನೆ ಏಕಾದಶಿ ಇತ್ತು ಅಂದ್ಬಿಟ್ಟು ನಾನೇ ಪೂಜೆ ಮಾಡಿದ್ದೆ. ಇವತ್ತು ಊರಲ್ಲೆಲ್ಲ ದೇವಸ್ಥಾನದಲ್ಲೆಲ್ಲ ಪೂಜೆ ಮಾಡ್ತಾಯಿದ್ದಾರೆ. ಇನ್ನು ಮನೆ ದೇವ್ರ ಪೂಜೆ ಮಾಡಿಸ್ಬೇಕಿತ್ತು ಅಂದ್ಬಿಟ್ಟು ಹಂಗೆ ಮನೇಲಿ ಕೂಡ ಅಮ್ಮ ಬೆಳಗ್ಗೆನೇ ಎಲ್ಲ ಮನೆಯೆಲ್ಲ ಕ್ಲೀನ್ ಮಾಡಿ ಎಲ್ಲ ಪೂಜೆ ಎಲ್ಲ ಮಾಡಿದ್ದಾರೆ. ನೋಡಿ ತೋರಿಸ್ತೀನಿ, ದೇವ್ರ ಮನೆಯೆಲ್ಲ ಪೂಜೆ ಎಲ್ಲ ಆಯಿತು. ಇವಾಗ ಹೋಗಿ ದೇವಸ್ಥಾನದಲ್ಲಿ ಪೂಜೆ ಮಾಡಿಸ್ಕೊ ಬರ್ತೀವಿ. ಅಮ್ಮ ಪೂಜೆ ಸಾಮಾನೆಲ್ಲ ರೆಡಿ ಮಾಡಿ ಇಟ್ಟಿದ್ದಾರೆ ತಟ್ಟೆಯಲ್ಲಿ. ನಾನು ಕೂಡ ರೆಡಿ ಆದೆ. ಎಲ್ಲರೂ ಕೂಡ ರೆಡಿಯಾಗಿ ನಾನು ನಮ್ಮಮ್ಮ ನಮ್ಮ ಆಂಟಿ ಹೋಗಿ ಪೂಜೆ ಮಾಡಿಸ್ಕೊಬರೋಣ ಅಂತ ಹೋಗ್ತಾ ಇದ್ದೀವಿ. ಇವಾಗ ದೇವಸ್ಥಾನದಲ್ಲೆಲ್ಲ ಪೂಜೆ ಕೂಡ ಸ್ಟಾರ್ಟ್ ಮಾಡಿದ್ದಾರೆ ಅಂದ್ಬಿಟ್ಟು ಹೋಗ್ತಾ ಇದ್ದೀವಿ. ನಾನು ಇವಾಗ ಪೂಜೆ ಸಾಮಾನು ಎತ್ಕೊಂಡು ಹೋಗ್ತಾ ಇದ್ದೀನಿ ದೇವಸ್ಥಾನ ಹತ್ರ. ಹಂಗೆ ನಮ್ಮ ಅಮ್ಮಂಗೆ ಕೊಟ್ಬಿಟ್ಟು ಹಂಗೆ ಕೋಳಿನ ಹಿಡ್ಕೊತಾ ಇದ್ದೀವಿ ನಾನು ಮತ್ತು ನಮ್ಮ ಆಂಟಿ. ಅಲ್ಲಿ ದೇವಸ್ಥಾನ ಹತ್ರ ಎತ್ಕೊಂಡು ಹೋಗ್ಬೇಕು ಅಂದ್ಬಿಟ್ಟು ನಮ್ಮ ಆಂಟಿ ಕೋಳಿ ಎತ್ಕೊಂಡು ಹೋಗ್ತಾ ಇದ್ದಾರೆ. ನಾನು ಅವ್ರ ಕೈಗೆ ಕೊಟ್ಟೆ ಎರಡೂ. ಇವಾಗ ಹೋಗ್ತಾ ಇದ್ದೀವಿ ಎಲ್ಲರೂ.
ಗಂಟೆ ಎಲ್ಲ.
ಪಟ್ಲದಮ್ಮನ ದೇವಸ್ಥಾನ ಮತ್ತು ಮಾರಮ್ಮನ ದೇವಸ್ಥಾನದಲ್ಲಿ ಇವತ್ತು ಪೂಜೆ ಇದ್ದಿದ್ದು. ಎರಡು ದೇವಸ್ಥಾನದಲ್ಲೂ ಕೂಡ ಎಲ್ಲ ಪೂಜೆ ಎಲ್ಲ ಮಾಡಿಸಿದ್ವಿ. ಅಡುಗೆ ಮಾಡೋಣ ಅಂತ ಇಲ್ಲಿ ಸ್ಟಾರ್ಟ್ ಮಾಡೋಣ ಅಂತ ಮಾಡ್ತಾ ಇದ್ದಾರೆ. ಫುಲ್ಲು ಮಳೆ ಬರ್ತಾ ಇದೆ. ಇವಾಗ ಸ್ವಲ್ಪ ಮಳೆ ಕಮ್ಮಿ ಆಗಿದೆ. ಇವತ್ತು ಒಲೆಯಲ್ಲಿ ಅಡುಗೆ ಮಾಡೋಣ ಅಂದ್ಬಿಟ್ಟು ನಾವು ಮಟನ್ ಚಿಕನ್ ತಂದರೆ ಒಳಗಡೆ ಮಾಡೋಂಗಿಲ್ಲ ನಮ್ಮ ಅಡುಗೆ ಮನೇಲಿ. ನಾವು ಯಾವಾಗೂ ಆಚೆಗಳೇ ಮಾಡೋದು ಹಬ್ಬಗಳಲ್ಲೆಲ್ಲನೂ. ನೋಡಿ ಮಳೆ ಎಲ್ಲ ಬರ್ತಾಯಿದೆ ಫುಲ್. ಇವಾಗ ಸ್ವಲ್ಪ ಕಮ್ಮಿ ಆಗಿದೆ, ಅದಕ್ಕೆ ಅಡುಗೆ ಮಾಡೋಣ ಅಂತ ಎಲ್ಲ ಸೌದೆಯಲ್ಲಿ ಇಕ್ಕಿ ಹಚ್ಚಿಸ್ತಾ ಇದ್ದಾರೆ. ಮಳೆ ಬರ್ತಿತ್ತು ಅಂದ್ಬಿಟ್ಟು ಸ್ವಲ್ಪ ಕರೆಂಟ್ ತೆಗೆದುಬಿಟ್ಟಿದ್ದಾರೆ ನಮ್ಮ ಸೈಡು. ಮಸಾಲೆ ರುಬ್ಕೊಳ್ಳೋಕ್ಕೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದಾರೆ. ಕರೆಂಟ್ ಬೇರೆ ಇನ್ನೂ ಬಂದಿಲ್ಲ, ಸಂಜೆ ಬೇರೆ ಆಗ್ತಿದೆ ಅಂದ್ಬಿಟ್ಟು ಕಾಯ್ತಾ ಇದ್ದೀವಿ ಕರೆಂಟ್ಗೋಸ್ಕರ. ನೋಡಿ ಎಲ್ಲ ರುಬ್ಕೊಳ್ಳೋಕೆ ರೆಡಿ ಮಾಡಿ ಇಟ್ಟಿದ್ದಾರೆ. ಇವಾಗ ಬಂದ ತಕ್ಷಣ ರುಬ್ಕೊಂಡು ಮಾಡಬೇಕು. ಚಿಕನ್ನ ತಂದಿಟ್ಟಿದ್ದಾರೆ ಕಬಾಬ್ ಮಾಡೋಕ್ಕೆ. ಇವತ್ತು ನಮ್ಮನೇಲಿ ಸ್ಪೆಷಲ್ ಮಟನ್ ಸಾಂಬಾರು ಆ್ಯಂಡ್ ಕಬಾಬ್ ಮಾಡ್ತಾಯಿದ್ದಾರೆ, ಎರಡು ಐಟಮು. ನಮ್ಮಕ್ಕ ಕೂಡ ಊರಿಂದ ಬರ್ತಾ ಇದ್ದಾರೆ ಸಂಜೆ ಮೇಲೆ. ಸೊ ಇವಾಗೆಲ್ಲ ಅಡುಗೆಗೆಲ್ಲ ಸ್ಟಾರ್ಟ್ ಮಾಡ್ತಾ ಇದ್ದಾರೆ. ಟೈಮ್ ಇವಾಗ ನಾಲ್ಕು ಗಂಟೆ ಆಗಿದೆ. ಸೊ ಎಲ್ಲರಿಗೂ ಕಾಫಿ ಮಾಡಿಕೊಟ್ಬಿಡೋಣ ಅಂದ್ಬಿಟ್ಟು ಕಾಫಿ ಮಾಡಿಕೊಡ್ತಾ ಇದ್ದೀನಿ. ಆ ಕಡೆ ಹಂಗೆ ನಾನು ಹಾಲು ಕಾಯಿಸ್ಕೊತಾ ಇದ್ದೀನಿ. ಸ್ವಲ್ಪ ಆಚೆಕಡೆ ಮಳೆ ಬರ್ತಾಯಿತ್ತು ಅಂದ್ಬಿಟ್ಟು ಅಡುಗೆ ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ಆಮೇಲೆ ಮಳೆ ನಿಂತ ಮೇಲೆ ಅಡುಗೆ ಸ್ಟಾರ್ಟ್ ಮಾಡೋಣ ಅಂದ್ಬಿಟ್ಟು ಕಾಫಿ ಕುಡಿಯೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಮಟನ್ ತೊಳೆಯೋಣ ಅಂದ್ಬಿಟ್ಟು ಇವಾಗ ಇಟ್ಟಿದ್ದಾರೆ ಮಟನ್ನ. ಇವಾಗ ಸ್ವಲ್ಪ ಮಳೆ ಕಮ್ಮಿ ಆಗಿದೆ. ಇವಾಗ ಅಡುಗೆ ಸ್ಟಾರ್ಟ್ ಮಾಡ್ತಾಯಿದ್ದಾರೆ. ಫಸ್ಟು ಮಟನ್ ಸಾಂಬಾರು ಮಾಡೋಣ ಅಂದ್ಬಿಟ್ಟು ಇವಾಗ ಮಾಡ್ತಾಯಿದ್ದಾರೆ.
ನನ್ನ ಮಗನ ಡ್ಯಾನ್ಸು.
ಇವಾಗಷ್ಟೇ ನಮ್ಮ ಅಕ್ಕ ಕೂಡ ಬಂದರು ಊರಿಂದ. ನೋಡಿ ನಮ್ಮ ಅಕ್ಕನ ಮಗಳು ಏನೋ ಮಾಡ್ತಾ ಇದ್ದಾಳೆ.
ನಮ್ಮ ಅಕ್ಕವ್ರು ಬಂದಿದ್ದಾರೆ, ಹಾಯ್ ಮಾಡಿ ಅಕ್ಕ.
ಫೋಟೋ ತೆಗಿತಾಳೆ, ಫೋಟೋ.
ಯಾಕೆ ಫೋನು ನಮ್ದೇನಾ?
ಪಂಕ ಏನೈತೆ?
ಊಟ.
ಮೂಗ ಲೈಟ್ ಬರ್ತಾ ಇದೆ, ಚೆನ್ನಾಗಿದೆ ಅಂತ ಅರ್ಥ.
ಹ್ಮ್
ಹೇಗಿದೆ?
ಹೇಳ್ರು ಪಾಪ, ಮಗ ಕೇಳ್ತಾ ಅದಲ್ಲಿ. ಹ್ಞೂನಮ್ಮ.
ಅಷ್ಟೇ.
ಅಲ್ಲೆಲ್ಲರೂ ಮಟನ್ ಸಾಂಬಾರು ತಿಂತಾ ಇದ್ರೆ ನೋಡಿ, ನಮ್ಮ ಮಗಳು ಕಡಲೆ ಬೀಜ ತಿಂತಾ ಇದ್ದಾಳೆ ಎತ್ಕೊಂಡು.
ಅಮ್ಮ ಇಲ್ಲಿ ಯಾವ್ದು ಹೇಳು, ನಿಂಗೆ ಬರುತ್ತಲ್ಲ ಅದು.
ಚಂದಮಾಮ ಗೋಲ್ ಗೋಲ್.
ಹ್ಞೂ.
ಚಂದ ಮಾಮ. ಅದೇ ವಿಡಿಯೋ ಮಾಡ್ಬೇಕು.
Okay, done.
ಆ ಕಡೆ, ಆ ಕಡೆ.
ನೋಡಿ, ನಮ್ಮ ಅಮ್ಮ ಡ್ಯಾನ್ಸ್ ಮಾಡ್ತಾ ಇದ್ದಾಳೆ.
ಮುಂದಕ್ಕೆ, ಮುಂದಕ್ಕೆ, ಮುಂದಕ್ಕೆ. ಚಾಕ್ಲೇಟ್ ಕಣ್ಣಲ್ಲೇ, ಚಾಕ್ಲೇಟ್ ಕಣ್ಣಲ್ಲೇ ಹೊಡಿತಿಲ್ಲ ಗೋಲಿ. ಆಮೇಲೆ ಬ್ಯಾಂಗಲ್ ಬಂಗಾರಿ, ತಿರ್ಗಾ ಬ್ಯಾಂಗಲ್ ಬಂಗಾರಿ.
ನಾನು ಕೂಡ ಹಂಗೆ ಊಟ ಮಾಡಿದೆ. ನೋಡಿ, ನಮ್ಮ ಮನೇಲಿ ಇವತ್ತು ಇಷ್ಟು ಸ್ಪೆಷಲ್ ಮಾಡಿದ್ದೀವಿ.
ನಿಮಗೆ ಸಪೋರ್ಟ್ ಮಾಡಿ.
ಹ್ಞೂ, thank.